ಎಲ್ರಿಗೂ ನಮಸ್ತೆ. ನಾನಿವತ್ತು ಮೆಣಸಿನ್ಕಾಯಿ ಬೋಂಡ ಮಾಡ್ತಾಯಿದ್ದೀನಿ. ಅದಕ್ಕೆ ತೊಳೆದಿಟ್ಕೊಂಡಿರೋದು ಮೆಣಸಿನ್ಕಾಯಿ ಇದೆ. ಇವಾಗ ಸ್ವಲ್ಪ ನಾವು ಮೊದಲಿಗೆ ಕಡಲೆ ಹಿಟ್ಟನ್ನು ಕಲಿಸ್ಕೊಂಬಿಡೋಣ. ಕಡಲೆ ಹಿಟ್ಟು ಹಾಕಿದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನು ಅಕ್ಕಿ ಹಿಟ್ಟು ಹಾಕೋಣ. ಅಕ್ಕಿ ಹಿಟ್ಟು ಹಾಕಿದರೆ ಗರಿ ಗರಿ ಅನ್ನಂಗೆ ಬರುತ್ತೆ. ಅಕ್ಕಿ ಹಿಟ್ಟಿಲ್ಲ ಅಂದರೆ ಜೋಳದ ಹಿಟ್ಟಾದರೂ ಹಾಕ್ಕೋಬೋದು. ಇದಕ್ಕೆ ಸ್ವಲ್ಪ ಅರ್ಧ ಸ್ಪೂನು ಅಜ್ವೈನ್ ಹಾಕ್ಕೊಂಬಿಡೋಣ. ಸ್ವಲ್ಪ ಕ್ರಷ್ ಮಾಡಿ ಹಾಕೋಣ ಅಜ್ವೈನು. ಮತ್ತು ಸ್ವಲ್ಪ ಅರಿಶಿನ ಪುಡಿ, ಕಲ್ಲರಿಗೋಸ್ಕರ ಸ್ವಲ್ಪ ಒಂದು ಕಾಲು ಸ್ಪೂನು ಅರಿಶಿನ ಪುಡಿ, ಉಪ್ಪು ಹಾಕೋಣ. ರುಚಿಗೆ ನೋಡ್ಕೊಂಬಿಟ್ಟು ಉಪ್ಪು ಎಷ್ಟು ಬೇಕಾಗುತ್ತೆ ಹಾಕಿದ್ದೀನಿ. ಒಂದೇ ಒಂದು ಚಿಟಿಕೆ ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪನೇ ನೀರು ಸೇರಿಸ್ಕೊಂಬಿಟ್ಟು ಕಲಸೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಕಲಸೋಣ. ಕರೆಕ್ಟ್ ಅದಕ್ಕೆ ನೋಡ್ಕೊಂಬಿಟ್ಟು ಕಲಿಸ್ತಾ ಇದ್ದೀನಿ. ಸ್ಪೂನಲ್ಲಾದರೂ ಕಲಿಸ್ಬೋದು, ನಾನು ಕೈಯಲ್ಲೇ ಕ್ಲೀನಾಗಿ ಕಲಿಸ್ತಾ ಇದ್ದೀನಿ. ಇವಾಗ ಕ್ಲೀನಾಗಿ ಕಲಸಿದ್ದೀನಿ, ಇದೇ ಅದಕ್ಕೆ ಕಲಸಿದ್ದೀನಿ. ಇವಾಗ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಬಿಡೋಣ. ಇವಾಗ ತುಂಬ ಉದ್ದ ಇದೆ ಮೆಣಸಿನ್ಕಾಯಿ. ಬೋಂಡ ಮೆಣಸಿನ್ಕಾಯಿ ಸಿಕ್ಕರೆ ಒಳ್ಳೆಯದು. ಇವು ಬೋಂಡ ಮೆಣಸಿನ್ಕಾಯಿ ಇಲ್ಲ ಮಾಮೂಲಿ ಮೆಣಸಿನ್ಕಾಯಿ ಅಂದರೆ ಇದು ಖಾರ ಇರಲ್ಲ. ಇದೇ ಒಂದು ಸ್ವಲ್ಪ ಕಟ್ ಮಾಡಿಬಿಟ್ಟು ಈ ಥರ ಹೋಲ್ ಮಾಡ್ಕೊಂಬಿಡೋಣ. ಮಧ್ಯಕ್ಕೆ ಬೀಜ ಬೇಡ ಅಂದರೆ ತೆಕ್ಕೊಂಬಿಡೋಣ, ಸ್ವಲ್ಪ ಖಾರ ಇರುತ್ತೆ, ಹಾಗಾಗಿ ತಿನ್ನೋಕ್ಕಾಗಲ್ಲ. ಈ ಥರ ಕಟ್ ಮಾಡಿ ಬೀಜ ತೆಕ್ಕೊಂಡು ಇಟ್ಕೊಂಬಿಡೋಣ. ಈ ಥರ ಕಟ್ ಮಾಡಿದ್ದೀನಿ. ಮುಂದೆ ಸ್ವಲ್ಪ ಉದ್ದ ಇದ್ದದ್ದು ಮೆಣಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಈ ಬೀಜ ಎಲ್ಲ ತೆಗೆದಿಟ್ಟಿದ್ದೀನಿ. ಮಧ್ಯೆ ಸೀಳಿದ್ದೀನಿ, ಇದೇ ಸ್ವಲ್ಪ ಬೀಜ ಎಲ್ಲ ತೆಗೆದಿದ್ದೀನಿ. ಹಿಟ್ಟು ಕಲಸ್ಬಿಟ್ಟು ನೆನೆಬೇಕು ಅಂತೇನಿಲ್ಲ, ಇವಾಗ ಕಲಸಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಕಾದಿರೋ ಎಣ್ಣೆನ ಹಾಕ್ಕೊಂಬಿಡೋಣ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಕಾದಿದೆ. ಸ್ವಲ್ಪ ಒಂದು ಸ್ಪೂನು ಎಣ್ಣೆ ಹಾಕಿಬಿಟ್ಟು ಇನ್ನೊಂದು ಸಲ ಚೆನ್ನಾಗಿ ಕಲಸ್ಬಿಡೋಣ. ಇವಾಗ ಎಲ್ಲ ಚೆನ್ನಾಗಿ ಒಂದು 30 ಸೆಕೆಂಡ್ರಿಂದ 1 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ ಇದನ್ನು. ಇವಾಗ ನಮಗೆ ಎಣ್ಣೆನೂ ಕಾದಿದೆ, ಅದ್ದು ಬಿಟ್ಟು ಹಾಕೋಣ. ನಾವೇನು ಸೀಳಿದ್ವೋ ಅದನ್ನು ಈ ಕಡೆ ಬಿಟ್ಬಿಟ್ಟು ಹಿಂದ್ಗಡೆದನ್ನು ಹಿಟ್ಟಲ್ಲಿ ಅದ್ದೋಣ. ಎರಡು ಹಾಕಿದ್ದೀನಿ, ನೋಡೋಣ ಕರಿಯೋಣ. ಇವಾಗ ಒಂದು ಸೈಡ್ ಕರ್ದಿದೆ, ನೋಡೋಣ. ಟರ್ನ್ ಮಾಡಿ ಇನ್ನೊಂದು ಸೈಡು ಕರಿಯೋಣ. ನಾನು ಮೊದಲಿಗೆ ಆದ್ದರಿಂದ ಎರಡು ಹಾಕಿದ್ದೀನಿ. ಒಂದೇ ಸಲಕ್ಕೆ ಎಷ್ಟು ಬೇಕಾದ್ರೂ ಹಾಕಿ, ಬಾಣಲೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ಕೊಂಬಿಟ್ಟು ಕರಿಬೋದು. ನಮಗೆ ಇಲ್ಲಿ ಎರಡು ಸೈಡು ಚೆನ್ನಾಗಿ ಕರೀಲಿ. ಇವಾಗ ಒಂದು ಸೈಡ್ ಕರ್ದಿದೆ, ನೋಡೋಣ, ಟರ್ನ್ ಮಾಡೋಣ.
ಸರ್ವ್ ಮಾಡಿ ಎರಡು ಸೈಡು ಕರ್ದ್ಬಿಡೋಣ. ಬೇಕಂದರೆ ಸ್ವಲ್ಪ ಜೀರಿಗೆ ಪುಡಿನೂ ಹಾಕ್ಕೋಬೋದು. ಎರಡು ಸೈಡು ಚೆನ್ನಾಗಿ ಕರೆದಿದೆ, ತೆಕ್ಕೊಂಬಿಡೋಣ. ನೋಡಿ ಏನು ಚೆನ್ನಾಗಿ ಕರೆದಿದೆ. ಇದೇ ಥರ ಎಲ್ಲವನ್ನೂ ಕರ್ಕೊಂಬಿಡೋಣ. ಎಲ್ಲವೂ ಕರೆದು ರೆಡಿಯಾಗಿದೆ. ತುಂಬಾ ಟೇಸ್ಟಿ. ಮಳೆಗಾಲಕ್ಕಂತೂ ಮೆಣಸಿನ್ಕಾಯಿ ಟಿಪ್ಸ್ ಅಂದರೆ ನಾವು ಏನು ಅಕ್ಕಿ ಹಿಟ್ಟು ಹಾಕ್ಯಂತೀವಿ ಮತ್ತು ಕಾದ ಎಣ್ಣೆ ಹಾಕ್ಯಂದ್ರೆ ಟೇಸ್ಟೂ ಬರುತ್ತೆ, ಗರಿ ಗರಿಯಾಗಿ ಇರುತ್ತೆ. ನೋಡಿ ತುಂಬ ಅದ್ಭುತವಾಗಿ ರೆಡಿಯಾಗಿದೆ ಮೆಣಸಿನ್ಕಾಯಿ ಬೋಂಡ. ಚಿಕ್ಕ ಮೆಣಸಿನ್ಕಾಯಿ ಸಿಕ್ಕರೆ ಪರವಾಗಿಲ್ಲ, ಸಿಕ್ಕಿಲ್ಲ ಅಂದರೆ ಇದೇ ಉದ್ದ ಇರೋದನ್ನೇ ಕಟ್ ಮಾಡಿ ನಾನು ಮಾಡಿದ್ದೀನಿ. ಮತ್ತು ಇನ್ನೂ ಒಂದು ಟಿಪ್ಸ್ ಅಂದರೆ ನಾವು ಮೆಣಸಿನ್ಕಾಯಿನ ಸ್ವಲ್ಪ ಕಾದಂಚಲ್ಲಿ ಹುರ್ಕೊಂಬಿಟ್ರೆ ಮೊದಲೇ ಹಾಗೇ ಮೆಣಸಿನ್ಕಾಯಿ ಕಂಪ್ಲೀಟಾಗಿ ತಿನ್ಬೋದು. ಮೇಲಾಗಿ ನಾನು ಬೀಜ ತೆಗೆದಿದ್ದೀನಿ. ಖಾರ ಇಷ್ಟಪಡೋರು ಬೀಜನೂ ತೆಗೆದಂಗೆ, ಮತ್ತು ನಾವು ಹಿಟ್ಟು ಕಲಿಸ್ಬೇಕಾದ್ರೆ ಸ್ವಲ್ಪ ಖಾರ ಪುಡಿ ಹಾಕ್ಯಂಡು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.